ಏಳನೇ ವರ್ಷದ ಕುಮಟಾ ವೈಭವ ಕಾರ್ಯಕ್ರಮವನ್ನು ಅಕ್ಟೋಬರ್ ಹದಿನೇಳರಿಂದ ಇಪ್ಪತ್ತೊಂದರವರೆಗೆ ಐದು ದಿನಗಳ ಕಾಲ ವಿಜೃಂಭಣೆಯಿಂದ ನಡೆಸಲಾಗುವುದು ಎಂದು ಕುಮಟಾ ವೈಭವ ಸಮಿತಿ ಅಧ್ಯಕ್ಷ ಆರ್ ಎಚ್ ನಾಯ್ಕ್ ತಿಳಿಸಿದರು.
ಕುಮಟಾ ಪಟ್ಟಣದಲ್ಲಿ ಶನಿವಾರ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕುಮಟಾ ವೈಭವ ಸಮಿತಿಯ ಅಧ್ಯಕ್ಷ ಆರ್ ಎಚ್ ನಾಯ್ಕ್ ಅವರು, ಕಲೆ, ಸಂಸ್ಕೃತಿ, ಸಂಪ್ರದಾಯಗಳು ಮರೆಯಾಗುತ್ತಿರುವ ಈ ಸಂದರ್ಭದಲ್ಲಿ ಕುಮಟಾ ವೈಭವದಂತಹ ಕಾರ್ಯಕ್ರಮಗಳ ಮೂಲಕ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಹಲವು ಕಲಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ದುರ್ಬಲ ಕಲಾವಿದರಿಗೆ ಪ್ರೋತ್ಸಾಹ, ಸ್ಥಳೀಯ ಕಲಾವಿದರಿಗೆ ಪ್ರೇರಣೆ, ಹೀಗೆ ಸಮಾಜಮುಖಿ ಕಾರ್ಯಕ್ರಮಗಳಿಗೂ ತಾಂಡವ ಕಲಾನಿಕೇತನ ಮಹತ್ವ ನೀಡುತ್ತಾ ಬಂದಿದೆ. ಆರು ವರ್ಷಗಳ ಕಾಲ ಕುಮಟಾ ವೈಭವ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸಲಾಗಿದೆ. ಏಳನೇ ವರ್ಷಕ್ಕೆ ನನ್ನ ಅಧ್ಯಕ್ಷತೆಯಲ್ಲಿ ಜನಾಕರ್ಷಣೀಯವಾಗಿ ವಿವಿಧ ಕಲಾ ಪ್ರದರ್ಶನಗಳ ಮೂಲಕ ಕುಮಟಾ ವೈಭವ ಯಶಸ್ವಿಗೊಳಿಸಲಾಗುವುದು ಎಂದರು.
ಹದಿನೇಳರಿಂದ ಅಕ್ಟೋಬರ್ ಇಪ್ಪತ್ತನೇ ತಾರೀಕಿನವರೆಗೆ ಇಪ್ಪತ್ತೊಂದರವರೆಗೆ ವೈಭವಯುತವಾಗಿ ನಡೆಯುತ್ತಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಹಿನ್ನೆಲೆಯಾಗಿರೋರು ನಮ್ಮ ಮಂಜುನಾಥ್ ಎಲ್ಲನಾಯಕರು. ನಾವೆಲ್ಲರೂ ಅವರಿಗೆ ಸಪೋರ್ಟ್ ಅನ್ನ ಮಾಡಿ ಯಶಸ್ವಿ ಕಾರ್ಯಕ್ರಮ ಹೊರ ಹೊರಹೊಮ್ಮುವುದರ ಮೂಲಕ ನಮ್ಮ ಕುಮಟಾದಲ್ಲಿರುವುದು, ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ರಾಜಕೀಯ ಸಾರಿ ರಾಜಕೀಯ ಅಲ್ಲ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ಎಲ್ಲ ರಂಗದಕ್ಕೂ ಸಂಬಂಧಪಟ್ಟಿರ್ತಕ್ಕಂತಹ ಬೆಳವಣಿಗೆಗಳನ್ನ ನಾವು ಕಾಣಬೇಕಾಗಿದೆ. ಹಾಗಾಗಿ ಆ ಬೆಳೆ ಬೆಳವಣಿಗೆ ಯಾವ ರೀತಿಯಲ್ಲಿ ಆಗ್ತದೆ, ಇಂತಹ ಒಂದು ಸಂಘಟನೆಗಳು ಹುಟ್ಕೊಂಡವಾಗ, ಇಂತಹ ಒಂದು ಧ್ಯೇಯೋದ್ದೇಶಗಳನ್ನ, ಒಳ್ಳೆಯ ಧ್ಯೇಯೋದ್ದೇಶಗಳನ್ನ ಇಟ್ಟುಕೊಂಡು ಮಾಡಿದವಾಗ ಮತ್ತು ಅದಕ್ಕೆ ಉತ್ತಮವಾದ ಸಲಹೆಗಾರರು, ಒಳ್ಳೆಯ ಸಮಿತಿಗಳು ಇದ್ದವಾಗ ಅದು ಯಶಸ್ವಿ ಕಾರ್ಯಕ್ರಮವಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಮಂಜುನಾಥ ನಾಯಕರ ಉದ್ದೇಶದಂತೆ ತಾಂಡವ ಕಲಾನಿಕೇತನ ರಿಜಿಸ್ಟರ್ ಬೆಂಗಳೂರು ಇವರ ಮುಖಾಂತರ ನಡೆಯತಕ್ಕಂಥ ಕುಮಟಾ ವೈಭವ, ಈ ನಾವೆಲ್ಲ ಕುಮಟಾ ವೈಭವ ಸಮಿತಿಯಲ್ಲಿ ಅವರಿಗೆ ನಾವು ಬೆನ್ನೆಲುಬಾಗಿ ನಿಂತು ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಡ್ತೇವೆ ಅಂತಕ್ಕಂಥ ಭರವಸೆಯನ್ನ ನಿಮ್ಮ ಮುಂದೆ ನಾವೀಗ ಭರವಸೆನ ಕೊಡ್ತಾ ಇದ್ದೀವಿ. ಮತ್ತು ಈ ತಾಂಡವ ಕಲಾನಿಕೇತನ ರಿಜಿಸ್ಟರ್ ಬೆಂಗಳೂರು ಇದರ ಧ್ಯೇಯೋದ್ದೇಶ ಅಂತಂದ್ರೆ, ನಮ್ಮಲ್ಲಿ ಸಾಂಸ್ಕೃತಿಕ ಮತ್ತು ಕಲೆಯ ಬೀಡು ನಮ್ಮ ಕರ್ನಾಟಕ ರಾಜ್ಯ. ಇದು ಇತ್ತೀಚಿನ ದಿನಗಳಲ್ಲಿ ಇದು ನಮ್ಮ ಮುಂದಿನ ಪೀಳಿಗೆ ಬರಿತಾ ಬಂದಿದೆ. ಇದು ಸರಿಯಾದ ದಿಶೆಯಲ್ಲಿ, ಮುಂದಿನ ದಿಶೆಯಲ್ಲಿ ನಮ್ಮಲ್ಲಿ ಏನು ಕಲೆ ಇತ್ತು, ವೈಭವ ಇತ್ತು, ಏನು ಸಂಸ್ಕೃತಿ ಇತ್ತು, ಅದು ಮರೆಬಾರದು. ಹಾಗಾಗಿ ಮುಂದಿನ ದಿನದಲ್ಲಿ ಇದನ್ನ ನಾವು ಒಳ್ಳೆಯಾಗಿ ಕೊಡ್ತಕ್ಕಂಥ ಒಂದು ಉದ್ದೇಶದಿಂದ ನಮ್ಮ ಮಂಜುನಾಥ ಎಲ್ಲನಾಯಕರು ಒಂದು ಒಳ್ಳೆಯ ಉದ್ದೇಶ, ಅವರಿಗೆ ನಾವೆಲ್ಲರೂ ಸರಿ ವಿಶೇಷವಾದ ಕೃತಜ್ಞತೆ ಸಲ್ಲಿಸಬೇಕಾಗ್ತದೆ.
ತಾಂಡವ ಕಲಾನಿಕೇತನದ ಅಧ್ಯಕ್ಷ ಮಂಜುನಾಥ್ ನಾಯ್ಕ್ ಮಾತನಾಡಿ, ಐದು ದಿನಗಳ ನಡೆಯಲಿರುವ ಕುಮಟಾ ವೈಭವ ಕಾರ್ಯಕ್ರಮದಲ್ಲಿ ಸ್ಥಳೀಯ ಹಾಗೂ ಬೆಂಗಳೂರಿನ ಕಲಾವಿದರಿಂದ ಆಕರ್ಷಕ ಕಲಾ ಪ್ರದರ್ಶನವನ್ನು ನೀಡಲಾಗುತ್ತದೆ. ಬೆಲ್ಲಿ ನೃತ್ಯ, ಸರಿಗಮಪ ಖ್ಯಾತಿಯ ತಂಡದ ಕಲಾವಿದರು ಭಾಗವಹಿಸಲಿದ್ದಾರೆ. ಪ್ರತಿ ವರ್ಷ ತಮ್ಮ ತಂದೆ ನಿಂಗಪ್ಪ ಮಾಸ್ತರ್ ಅವರ ಸ್ಮರಣಾರ್ಥ ಕುಮಟಾ ವೈಭವ ನಡೆಸಲಾಗುತ್ತದೆ. ಈ ಮೂಲಕ ಅವರ ಆತ್ಮಕ್ಕೆ ಶಾಂತಿ ದೊರಕಿಸಿಕೊಡಲಾಗುತ್ತದೆ. ಕಳೆದ ಏಳು ವರ್ಷಗಳಲ್ಲಿ ಹಲವು ಏಳು ಬೀಳುಗಳ ನಡುವೆಯೂ ಕುಮಟಾ ವೈಭವ ಯಶಸ್ವಿಯಾಗಿ ನಡೆಸಿದ ತೃಪ್ತಿ ನನಗಿದೆ. ಈ ಬಾರಿ ಹೊಸ ಅಧ್ಯಕ್ಷರು, ಸಮಿತಿಯ ಪದಾಧಿಕಾರಿಗಳು, ಉತ್ಸಾಹಿ ಯುವಕರನ್ನ ಜೊತೆಗೂಡಿ ವೈಭವಕ್ಕೆ ಆಧುನಿಕ ಸ್ಪರ್ಶ ನೀಡಲಾಗುವುದು ಎಂದರು.
ವರ್ಷದಂತೆ ನಿಮ್ಮೆಲ್ಲರ ಸಹಕಾರದಿಂದ ಈ ವರ್ಷವೂ ಕೂಡ ನಾವು ಕುಮಟಾ ವೈಭವ ಸಮಿತಿಯ ಆಶ್ರಯದಲ್ಲಿ ಕುಮಟಾ ವೈಭವ ಕಾರ್ಯಕ್ರಮವನ್ನು ಅಕ್ಟೋಬರ್ ಹದಿನೇಳರಿಂದ ಅಕ್ಟೋಬರ್ ಇಪ್ಪತ್ತೊಂದರವರೆಗೆ ಐದು ದಿನಗಳ ಕಾಲ ಅತ್ಯಂತ ಆ, ಒಂದು ಹೊಸ ಕಲ್ಪನೆಯನ್ನು ಇಟ್ಕೊಂಡು ರೂಪುರೇಷೆಗಳನ್ನು ಸಿದ್ಧಪಡಿಸಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಸ್ಥಳೀಯ ಕಲೆಗಳ ಜೊತೆಗೆ ಬೆಂಗಳೂರಿನ ಖ್ಯಾತ ಕಲಾವಿದರು ಕೂಡ ಆ, ಬಂದು ನಮ್ಮ ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಲಿದ್ದಾರೆ. ಈಗಾಗಲೇ ಆ, ಅದ್ವೈತ ಖ್ಯಾತಿಯ ಜಸ್ಕರಣ್ ಸಿಂಗ್ ಕೂಡ ಬರ್ತಾ ಇದ್ದಾರೆ. ಹಾಗೂ ಆ, ರೆಹಮಾನ್ ಅವರ ಕಂಪೋಸರ್ ಆಗಿ ಆ, ಅತ್ಯಂತ ಹೆಸರು ಮಾಡಿರುವಂತಹ ಉತ್ತಮ್ ಸಾರಂಗ್ ಅವರು ಕೂಡ ಚೆನ್ನೈಯಿಂದ ಬರ್ತಾ ಇದ್ದಾರೆ. ಹಾಗೆ ಆ, ಬೆಲ್ಲಿ ನೃತ್ಯ ಮತ್ತು ಆ, ಸರಿಗಮಪದ ಕಲಾವಿದರು, ಹೀಗೆ ಹಲವಾರು ಹಲವಾರು ಕಲಾವಿದರು ಈ ನಮ್ಮ ಆ, ವೇದಿಕೆಗೆ ಆಗಮಿಸಲಿದ್ದಾರೆ. ಶನಿವಾರದ ಒಂದು ದಿನದ ಕಾರ್ಯಕ್ರಮವನ್ನು ನಾನು ನೆಕ್ಸ್ಟ್ ಪ್ರೆಸ್ ಮೀಟ್ ಅಲ್ಲಿ ನಾನು ನಿಮಗೆ ಆ, ಅದು ತುಂಬಾ ಗೌಪ್ಯವಾಗಿಟ್ಟಿದ್ದೀನಿ, ಅದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನಗೆ ಈ ಕಾರ್ಯಕ್ರಮ ನನ್ನ ತಂದೆಯವರ ಹೆಸರಲ್ಲಿ ನಾನು ಅವರ ಸ್ಮರಣಾರ್ಥವಾಗಿ ಆರಂಭವನ್ನು ಮಾಡಿರುವಂಥದ್ದು. ಹಾಗಾಗಿ ಇದಕ್ಕೆ ಒಂದು ರೀತಿಯ ಸೆಂಟಿಮೆಂಟ್ ಅಂತ ಹೇಳ್ಬೋದು. ಇದು ಮ್, ಕೇವಲ ನನ್ನೂರಿನ ಜಾತ್ರೆ ಅಲ್ಲದೇನೆ ಇದು ನಮ್ಮ ತಂದೆಯವರ ಒಂದು ಆ, ಆತ್ಮ ಶಾಂತಿ ಕೂಡ ಮಾಡ್ತಿರುವಂತಹ ಒಂದು ಕಾರ್ಯಕ್ರಮ ಇದು. ಐದು ಏಳು ವರ್ಷಗಳ ಕಾಲ ಹಲವಾರು ಏಳು ಬೀಳುಗಳ ನಡುವೆಯೂ ಕೂಡ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡು ಬರ್ತಾ ಇದೆ. ಇನ್ನು ಮುಂದೂ ಕೂಡ ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಪ್ರೋತ್ಸಾಹ ಇದ್ದಲ್ಲಿ ಈ ಕಾರ್ಯಕ್ರಮ ನಾನು ಅತ್ಯಂತ ಅಚ್ಚುಕಟ್ಟಾಗಿ ನಡೆಸಲು ನಾನು ಮುಂದಾಗಿದ್ದೇನೆ. ಹಾಗೆ ಕಮಿಟಿಯಲ್ಲೂ ಕೂಡ ಹೊಸ ಹೊಸ ಬದಲಾವಣೆಗಳನ್ನ ಮಾಡ್ಕೊಂಡಿದ್ದೀವಿ. ಯಾಕಂದ್ರೆ ಬರತಕ್ಕಂತಹ ವ್ಯತಿರಿಕ್ತಗಳ ನಡುವೆ ನಾವು ಆ, ಅಪವಾದಗಳನ್ನು ನಾವು ತಪ್ಪಿಸ್ಕೊಂಡು ಹೋಗ್ಬೇಕಾದಾಗ ಕಾರ್ಯಕ್ಕೆ ನಮ್ಮ ಈ ಸಮಿತಿಯನ್ನ ನಾನು ಸ್ವಲ್ಪ ಆ, ಹೊಸ ಸಮಿತಿಯನ್ನು ನಾನು ಸೇರಿಸ್ಕೊಳ್ಬೇಕಾಯ್ತು. ಹಳಬರನ್ನ ಕೆಲವರನ್ನ ನಾನು ದೂರ ಮಾಡುವಂತಹ ಪರಿಸ್ಥಿತಿ ಬಂತು. ಹಾಗಾಗಿ ಹೊಸ ಒಂದು ಕಮಿಟಿಯನ್ನು ರಚನೆ ಮಾಡಿಕೊಂಡು ಅದಕ್ಕೆ ನಮ್ಮ ಆರ್ ಎಚ್ ನಾಯ್ಕ್ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ವಿ. ವೈಭವ ಸಮಿತಿ ಉತ್ಸವದಲ್ಲಿ ನಾವು ಹೊಸದಾಗಿ ಭಜನಾ ಸ್ಪರ್ಧೆ ಮತ್ತು ಕೋಲಾಟ ಸ್ಪರ್ಧೆಯನ್ನ ಇಟ್ಕೊಂಡಿದ್ದೀವಿ. ಆ, ಇದು ನಮ್ಮ ಕಾರ್ಯಕ್ರಮಕ್ಕೆ ಪೂರ್ವಭಾವಿಯಾಗಿ ಅಂದ್ರೆ ಆ, ಆರರಿಂದ ಒಂಬತ್ತು ಗಂಟೆವರೆಗೂ ಈ ಕಾ- ಈ ಭಜನಾ ಸ್ಪರ್ಧೆ ಮತ್ತು ಕೋಲಾಟ ಸ್ಪರ್ಧೆಯನ್ನು ಇಟ್ಕೊಳ್ತೀವಿ. ಅದಕ್ಕೆ ಸಂಬಂಧಪಟ್ಟವರು ರವಿ ಶೇಟ್ ಅನ್ನೋರ ಹತ್ರ ರಿಜಿಸ್ಟ್ರೇಷನ್ ಮಾಡ್ಕೋಬಹುದು.
ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಸದಸ್ಯರಾದ ರವಿ ಶೇಟ್, ರವಿ ಗಾವಡಿ, ಗಣಪತಿ ಎನ್ ನಾಯ್ಕ್ ಕೋನಳ್ಳಿ, ಮಂಜುನಾಥ್ ಎಸ್ ನಾಯ್ಕ್ ಬಾಡ, ಲಂಬೋದರ G Naik Aghanashini, Mrityunjaya Hiremath, Janardhana K Naik Konalli, Manjunath S Naik Konalli, Janardhana Naik Hirebaila, Mahesh Karkikar Kalbaga, Krishna Patgar Devagundi, Vasantha Naik Koojalli, Manjunatha Naik Kumta, Sajjana Naik Bada ಇತರರು ಉಪಸ್ಥಿತರಿದ್ದರು. Canara plus news, Kumta.